ಆಪ್ಯಾಯಂತು ಮಮಾಂಗಾನಿ ವಾಕ್ ಪ್ರಾಣ ಚಕ್ಷು ಶ್ರೋತ್ರ ಅಥ ಬಲಮಿಂದ್ರಿಯಾಣಿ ಚ ಸರ್ವಾಣಿ ಸರ್ವಂ ಬ್ರಹ್ಮೋಪನಿಷದಂ ಮಾಂ ಬ್ರಹ್ಮ ನಿರಾಕುರ್ಯಾಂ ಮಾ ಮಾ ಬ್ರಹ್ಮ ನಿರಾಕರೋತ್. ಅನಿರಾಕರಣಮಸ್ತು ಅನಿರಾಕರಣಂ ಮೇ ಅಸ್ತು. ತದಾತ್ಮನಿ ನಿರತೇಯ ಉಪನಿಷತ್ಸು ಧರ್ಮಾಃ ತೇ ಮಯಿ ಸಂತು ತೇ ಮಯಿ ಸಂತು. ಓಂ ಶಾಂತಿ ಶಾಂತಿ ಶಾಂತಿ. ಸದಾಶಿವ ಸಮಾರಂಭ ಶಂಕರಾಚಾರ್ಯ ಮಧ್ಯಮ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾ. ನಾವು ನಿನ್ನಿನ ದಿವಸ ಕೇನೋಪನಿಷತ್ತಿನ ಮೂರನೇ ಅಧ್ಯಾಯವನ್ನು ಮುಗಿಸಿ ನಾಲ್ಕನೇ ಅಧ್ಯಾಯದ ಪೀಠಿಕೆಯನ್ನ ನೋಡ್ತಾ ಇದ್ವಿ. ಏನು ನೋಡ್ತಾ ಇದ್ವಿ ಅಂತಂದ್ರೆ, ಈ ಮೂರನೇ ಅಧ್ಯಾಯದ ಕೊಟ್ಟಂತ ಒಂದು ಕತೆ ಏನದ, ಆ ಕಥೆಯ ಸಂದೇಶಗಳು ಏನು? ಒಂದನೇ ಸಂದೇಶ ಏನು ಅಂದ್ರ, ಬ್ರಹ್ಮ ಅಸ್ತಿತ್ವ, ಬ್ರಹ್ಮ ಅನ್ನೋದು ಇದೆ. ಯಾಕಂದ್ರ ಬ್ರಹ್ಮ ಇದೆ ಅನ್ನೋದನ್ನ ಒಪ್ಪಾಗ್ತಾ ಇರಲ್ಲ ಮಂದಿ. ಬಹಳಷ್ಟು ಮತವಾದಿಗಳು, ಮತ್ತೆ ಜನಸಾಮಾನ್ಯರಲ್ಲ, ಮತವಾದಿಗಳು. ಕೇನೋಪನಿಷತ್ತು ಓದಿದ ನಂತರ ಅವ್ರು ಅಂತಾರ, ಬಹಳ ಚಲೋ ಆತ್ ಬಿಡ್ರಿ ನೀವ್ ಹೇಳಿದ್ದು ಅಂತ. ದೃಶ್ಯವಿದ್ದದ್ದನ್ನ ಎಲ್ಲಾ ಕಳೆದ ಮೇಲೆ ಏನು ಉಳಿತೈತಿ, ಅದೇ ನೀನು ಅಂತ ಹೇಳಕತ್ತೀರಿ, ಏನು ಉಳಿಲಿಲ್ಲ ಅಂತಾರ ಅವ್ರು. ಅದಕ್ಕ ಏನು ಉಳಿಲಿಲ್ಲ ಅಂದ್ರ ಅದು ಏನಿಲ್ಲ, ಅಸ್ತಿತ್ವ ಇಲ್ಲ, ಭಗವಂತನ ಅಸ್ತಿತ್ವ ಇಲ್ಲ. ಈ ವಿಷಯ ತೈತ್ತಿರೀಯ ಉಪನಿಷತ್ತಾಗ ಬರ್ತದ ಅಂತಾನಲ್ಲಿ ಅವ ತೈತ್ತಿರೀಯ ಉಪನಿಷತ್, ಅಸನ್ನೇವ ಭವತಿ ಅಸತ್ ಬ್ರಹ್ಮೇತಿ ವೇದ ಚೇತ್. ಬ್ರಹ್ಮ ಇಲ್ಲವೇ ಇಲ್ಲ ಅಂತಾರಂತವ್ರು. ಯಾಕ? ಯಾವ್ದು ದೃಶ್ಯದ ಎಲ್ಲವನ್ನ ಅಳಗ ಮ್ಯಾಗ ಏನು ಉಳಿತೈತಲ್ಲೇ? ಏನು ಉಳಿಲಿಲ್ಲ. ಎಲ್ಲವನ್ನ ಅಳಗಳ ಮ್ಯಾಗ ಏನು ಉಳಿಲಿಲ್ಲ ಅಂತ ನಾವು. ಅವನು ಸರಿ ಏನ್ ತಪ್ಪು?
ತಪ್ಪು ಸರ, ಹೇಳವ ಬದಾನ್ರಲ್ಲಿ.
ಆ ಜಾಣ ಅವನ್ ಬಿಟ್ಟವ ಶೂನ್ಯವಾದಿ. ಏನು ಇಲ್ಲ ಅಂತ ಹೇಳವ್ ನೀ ಯಾರು ಬಹದ್ದೂರ್? ಇಲ್ಲ, ವಿಚಾರ ಇಲ್ಲ, ಏನು ಇಲ್ಲ, ಏನು ಇಲ್ಲ, ಎಲ್ಲಾ ಕತ್ಲದ ಅಂತ ಹೇಳ್ತಾನ. ಅವಂಗ ದೃಶ್ಯವಾಗಿ ನೋಡು ಚಟ ಬಿದ್ದೈತಿ, ಚಟ. ದೃಕ್ಕಾಗಿ ನೋಡು ಚಟ ಅವಂಗ ಜಗತ್ನಾಗ ಎಲ್ಲಿ ಅಂತ ಭಾಗ್ಯ ಸಿಕ್ಕಿಲ್ಲ. ಇದು ಸಿಗುದು ಇಲ್ಲಿ ವೇದಾಂತದಲ್ಲಿ ಮಾತ್ರ. ಆದ್ರಿಂದ ಅಸನ್ನೇವ ಸ ಭವತಿ ಅಸತ್ ಬ್ರಹ್ಮೇತಿ ವೇದ ಚೇತ್. ಆ ಬ್ರಹ್ಮತತ್ವ ಅನ್ನೋದು ಇಲ್ಲವೇ ಇಲ್ಲ, ಇದ್ರ ಅದು ಕಾಣಬೇಕಾಗಿತ್ತು.
ಇದೇನಂತಾರ? ಬ್ರಹ್ಮ ಅಸ್ತಿತ್ವ ಒಂದೇದು. ಎರಡನೇದೇನದ? ಬ್ರಹ್ಮತತ್ವ ದುರ್ವಿಜ್ಞೇಯತ್ವಂ. ದುರ್ವಿಜ್ಞೇಯತ್ವ ಅಂದ್ರೆ ಹೇಳಿದ್ರು ಕೂಡ ಅರ್ಥ ಆಗೋದಿಲ್ಲ, ಮಂದ ಬುದ್ಧಿಗೆ ಅರ್ಥ ಆಗೋದಿಲ್ಲ. ಮಂದ ಮತ್ತು ಮಧ್ಯ ಅಧಿಕಾರಿಗಳಿಗೆ ಇದು ಅರ್ಥ ಆಗೋದಿಲ್ಲ. ಆದ್ದರಿಂದ ದುರ್ವಿಜ್ಞೇಯ. ಮೂರನೇದು ಏನ್ ಹೇಳಿದ್ರು ಅಂದ್ರೆ, ಯಾರಿಗ ಅಹಂಕಾರದ, ನಾನು ಅನ್ನುವ ಅಹಂಕಾರ ಯಾರಿಗದ ಅವ್ರಿಗೆ ಇದು ಅರ್ಥ ಆಗೋದಿಲ್ಲ. As long as they were arrogant, they could not recognize Yaksha. ನೋಡ್ರಿ, ಆ ನಿರ್ಗುಣ ಪರಮಾತ್ಮಗ ಒಂದು ಸಾಕಾರ ರೂಪವನ್ನು ಕೊಟ್ಟು ಯಕ್ಷ ರೂಪವನ್ನು ತಂದು ನಿಲ್ಲಿಸಿದ್ರು ಕೂಡ ಆ ಅಗ್ನಿಗೆ ಮತ್ತು ವಾಯುವಿಗೆ ಅರ್ಥ ಆಗ್ಲಿಲ್ಲ. ಆದ್ರ ಅಲ್ಲೇ ಇಂದ್ರ ಬಂದ. ಇಂದ್ರನ ಬರುತ್ತೇನೆ, ಇಂದ್ರನಿಗೆ ಸೊಕ್ಕ ಬಹಳ ಇತ್ತಲ್ಲ, ಅವ ಗಾಯಬಾಯ್ಬಿಟ್ಟ. ಯಾರು? ಯಕ್ಷ. ಅವಾಗ ಗೊತ್ತಾಯ್ತು ಇಂದ್ರನಿಗ, ಅವ ಸಾತ್ವಿಕ ಅಂತಃಕರಣ ಇರೋದ್ರಿಂದ ಯಾವಾಗ ಹಿಂಗ್ ಮಾಡ್ಯಾನ ಅಂದ್ರೆ ಇದು ಏನೋ ಒಂದು ವಿಶೇಷ ತತ್ವ ಅದ. ಅದಕ್ಕೆ ಅವ ಏನ್ ಮಾಡಿದ? ಅವ ವಾಯು ಮತ್ತು ಅಗ್ನಿ ಏನ ಹೊಳ್ಳಿ ಬಂದ್ರು ನಮ್ಗೆ ಏನ್ ಗೊತ್ತಾಗ್ಲಿಲ್ಲ ಅಂತ ಹಂಗ ಬರ್ಲಿಲ್ಲ ಅವ. ಅವ ಅಲ್ಲೇ ನಿಂತ್ಕೊಂಡ. ಅವ ಹೊಳ್ಳಿ ಬರ್ದನ. ಅವ ಏನ್ ಮಾಡಿದ? ಅಲ್ಲಿ ಪ್ರಾರ್ಥನೆ ಮಾಡಿದ ಅವ. ಅವ ನಮ್ರವಾಗಿ ಒಂದು ಅಂತಃಕರಣದಲ್ಲಿ ನಮ್ರತೆಯನ್ನ ತಂದುಕೊಂಡು ವಿನಮ್ರವಾಗಿ ಪ್ರಾರ್ಥನೆ ಮಾಡಿದ ದೇವರಿಗೆ. ಏನಂತ ಪ್ರಾರ್ಥನೆ ಮಾಡಿದ ಅವ? ಯೋ ಬ್ರಹ್ಮಾಣಂ ವಿದಧಾತಿ ಪೂರ್ವಂ ಯೋ ವೈ ವೇದಂಶ್ಚ ಪ್ರಣೀತೋಷಿ ತಸ್ಮೈ ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡಿದ. ಎಲ್ಲಿದ್ರಿ ಇದು ಪ್ರಾರ್ಥನೆ? ಶ್ವೇತಾಶ್ವೇತರ ಉಪನಿಷತ್ತಿನೊಳಗಿನ ಮಂತ್ರ, 6ನೇ ಅಧ್ಯಾಯ 18ನೇ ಮಂತ್ರ ತೆಗೆದು ನೋಡ್ರಿ ಅಂತಾರಪ್ಪ. ಏನ್ ಈ ಮಂತ್ರದ ಅರ್ಥ ಸಂಕ್ಷಿಪ್ತ ಹೇಳ್ರಿ. ಆ ಬಂದಾಗ ಶ್ವೇತಾಶ್ವೇತರ ಬಂದಾಗ ಅದನ್ನ ವಿಸ್ತಾರವಾಗಿ ಹೇಳಿರಂತ, ಈಗ ಸ್ವಲ್ಪ ಹೇಳ್ರಿ ಅಂದ್ರೆ ಹೇಳ್ತಾರೆ, O Lord, I am surrendering to you. ಏ ಪರಮಾತ್ಮ, ನನ್ನ ತಪ್ಪಾತು, ಕ್ಷಮ ಮಾಡು, ನಾನು ನಿನಗ ಶರಣಾಗತಿನಾಗ್ತಾ ಇದ್ದೇನೆ. I want to know you. ನೀ ಯಾರಂತ ತಿಳ್ಕೊಬೇಕಂತ ಬಯಸ್ತೇನೆ. But I am not able to know. ನನಗೆ ಯಾಕೋ ನೀ ಅರ್ಥ ಆಗುವಲ್ಲಿ. Therefore I need your help. ನಿಮ್ಮ ಸಹಾಯ ಬೇಕು ಹೇ ಪರಮಾತ್ಮ. Dayananda Swamiji says intelligence is seeking help when we are helpless. ಶಾಣೆತನ ಅಂತಂದ್ರ ಯಾವಾಗ ನಾವು ಅಸಹಾಯಕರಾಗ್ತೀವಿ ಅವಾಗ ಸಹಾಯಕ್ಕಾಗಿ ಕೈ ಚಾಚಬೇಕು. ಕೈ ಚಾಚದನ್ನ ನಾವು ನಮ್ಮ ಅಹಂಕಾರದಾಗ ಕೂಡಬಾರ್ದು. ನಮ್ ಕಡೆ ನಿಗುದಿಲ್ಲ ಅಂತ ಗೊತ್ತಾದಾಗ ಎಲ್ಲಾದ್ರೂ ಹೆಲ್ಪ್ ಸಿಗ್ತೈತೆ ಅನ್ನುವಂತ ಸುತ್ತಮುತ್ತಲ ಕೈ ಚಾಚಬೇಕು. ಇದು ಶಾಣೆತನ ಅಂತಾರ. ಯಾರು? ದಯಾನಂದ ಸ್ವಾಮೀಜಿ ಅಂತಾರ. Whether it is worldly problem or whether it is a spiritual issue, surrender to God. ಅದು ಲೌಕಿಕ ಸಮಸ್ಯೆನೇ ಇರ್ಲಿ, ಅದು ಪಾರಮಾರ್ಥಿಕ ಸಮಸ್ಯೆನೇ ಇರ್ಲಿ. ಲೌಕಿಕ ಸಮಸ್ಯೆಗಳು ಯಾವ್ರಿ? ಅವಂತೂ ಹೇಳಕ್ ಬೇಡ, ನಮಗೆ ಸಾಕಷ್ಟು ಅದಾವ.
ಮಗನ ಲಗ್ನ ಮಾಡಿವಿ, ಮಕ್ಳು ಮೊಮ್ಮಕ್ಕಳಾಗಬಾರ್ದು. ಮಗನ ಲಗ್ನ ಮಾಡ್ಬೇಕಂತೀವಿ, ವರ ಸಿಗಬಾರ್ದು. ಹೊಲದಾಗ ಏನೇನೋ ಮಾಡಿ ಕಸರತ್ ಮಾಡಿ ಏನೇನೋ ಪೀಕ್ ತೆಗಿತೀವಿ, ಸರಿಯಾಗಿ ಮಳೆ ಆಗುದಿಲ್ಲ. ಮಕ್ಕಳ ಮಾತು ಕೇಳ್ತಾರಂತ ನಾ ತಿಳ್ಕೊಂಡಿದ್ದೆ, ಮಕ್ಕಳ ಅಡ್ಡದಿಡ್ಡಿ ದಾರಿ ಹಿಡ್ದಾರ. ಸಂಬಂಧಿಕರು ನನ್ನ ಹಿತೈಷಿಗಳಂತ ತಿಳ್ಕೊಂಡಿದ್ದೆ, ಅವರು ನನ್ನ ವೈರಿಗಳಾಗ್ಯಾರ, ಹಿತಶತ್ರುಗಳಾಗ್ಯಾರ. ಎದುರಿಗೆ ಚಲೋ ಮಾತಾಡ್ತಾರ, ಹಿಂದ ನನ್ನ ಟೀಕಾ ಮಾಡ್ತಾರೆ. ಇವು ಲೌಕಿಕ ಸಮಸ್ಯೆ. ಹಿಂಗಿದ್ದಾಗ ಏನ್ ಮಾಡ್ಬೇಕು? ಸರೆಂಡರ್ ಟು ಗಾಡ್. ಪರಮಾತ್ಮಗೆ ನೀನ್ ಶರಣಾಗತಿ ಹೋಗು. ಯಪ್ಪ, ಅವ್ರ ಬುದ್ಧಿ ಅವ್ರಿಗಿರ್ಲಿ, ನನ್ನ ಬುದ್ಧಿ ನನಗಿರ್ಲಿ, ಅವ್ರು ಮಾಡಿದವ್ರು ಉಣ್ವಲ್ರಕ್ಕ ನಾ ಏನ್ ಮಾಡೋದು ಅಂತದ ನನಗ್ ಬೇಕಾಗಿಲ್ಲ. ಅವ್ರು ಏನ ಮಾಡಿದ್ರು ನಾ ಅವ್ರಿಗೆ ಹಿಂಸೆ ಒಳ್ಳೆ ಪ್ರತಿರೋಧ ಮಾಡೋದು ಬೇಡ. ನಾನು ಈ ಜಗತ್ನಾಗ ಏನೋ ಒಂದ್ ಬಂದೇನಿ, ಒಂದ್ ಅಣುವಿನ ಮ್ಯಾಗ ಇದ್ದ ಎಲ್ಲರಿಗೂ ಪ್ರೀತಿ ಗಳಿಸಿ, ಒಂದ್ ಅಣುವಿನ ಮ್ಯಾಗ ಇದ್ದ ಎಲ್ಲರಿಗೂ ಪ್ರೀತಿ ಗಳಿಸಿ ಪಾರಾಗೋದು ಕಲಿಬೇಕಾಗೈತೆ ಹೊರತು ಇಲ್ಲಿ ಕುಸ್ತಿ ಹಿಡಿಯೋದು ಏನಿಲ್ಲ. ಇದು ಅಜ್ಞಾನಿಗಳ ಸಂತೆ, ಇದು ಭ್ರಮಾತ್ಮಕ ಜಗತ್ತದ, ಇದು ಖರೆ ಇಲ್ಲ. ಖರೆ ಇತ್ತಂದ್ರೆ ಬಡದಾಡಬಹುದಾಗಿತ್ತು, ಇಲ್ಲಿ ಯಾವುದು ಖರೆ ಇಲ್ಲ. ಈ ವ್ಯವಹಾರದಾಗ ಇದ್ದಂತ ಸತ್ಯನೂ ಖರೆ ಇಲ್ಲ, ಸುಳ್ಳು ಅಷ್ಟ ಅಲ್ಲ, ವ್ಯವಹಾರದಾಗಿದ್ದಂತ ಸತ್ಯನೂ ಖರೆ ಇಲ್ಲ. ಯಾವುದು ಖರೆ ಇಲ್ರಿ, ಪ್ರಾಮಾಣಿಕತೆನೂ ಖರೆ ಇಲ್ಲ ನೋಡ್ರಿ. ಶಾಸ್ತ್ರ ಪ್ರಕಾರ ವಿಚಾರ ಮಾಡ್ರಿ. ಏ ಬಹಳ ಪ್ರಾಮಾಣಿಕ ಅದಾನ್ರಿ ಅವ, ಹಿಂಗ ಆಗಬಾರ್ದಾಗಿತ್ತು, ಅದು ಖರೆ ಇಲ್ಲ. ಬಹಳ ಬೋಳಿ ಅದಾನ, ಮುಗ್ಧ ಅದಾನ ಅಂತ ಅರ್ಥ ಅದ. ಪ್ರಾಮಾಣಿಕ ಅದಾನ ಅಂದ್ರೆ ಏನ್? ಮುಗ್ಧ ಅದಾನ ಅಂತ ಅರ್ಥ. ಮತ್ತೊಬ್ಬರ ಕಡೆಯಿಂದ ಮೋಸ ಹೋಗ್ತಾನಂದ್ರ ಮುಗ್ಧ ಅದಾನ. ಏ ಶಾಣೆ ಬಾಳ ಅದಾನ್ರಿ, ವ್ಯವಹಾರ ಗೊತ್ತಿಲ್ಲ, ಮುಗ್ಧ ಅದಾನ, ಮೋಸ ಮಾಡ್ತಾರ ಜನ. ಅವ್ನ್ ಲಾಭ ತಗೋತಾರ, ಅವಂಗ ಹೊಳ್ಳಿ ಕೃತಜ್ಞರಾಗುದಿಲ್ಲ, ಕೃತಜ್ಞರಾಕ ಅವಂಗ ಕೆಟ್ಟ ಬಯಸ್ತಾರ. ಜಗತ್ನಾಗ ಐತಿ ನೋಡ್ರಿ, ಇದು ಲೌಕಿಕ ಸಮಸ್ಯೆ. ಇನ್ನ ಪಾರಮಾರ್ಥಿಕ ಸಮಸ್ಯೆಗಳೇನು? ನಾನು ಶಾಸ್ತ್ರ ಯಥಾರ್ಥವಾಗಿ ತಿಳಿಬಾರ್ದು. ಧ್ಯಾನಕ್ಕೆ ಕುಂತಂದ್ರ ನನಗೆ ಲೌಕಿಕ ವಿಚಾರಗಳು ನೆನಪಿಗೆ ಬರ್ತಾವ. ಎಲ್ಲಾ ತಿಳಿದೈತಿ, ಆ ಬ್ರಹ್ಮವಂತ ತಿಳಿವಲ್ದು, ಆ ಮಾಯಾವಂತ ತಿಳಿವಲ್ದು, ಅವಿದ್ಯೆವಂತ ತಿಳಿವಲ್ದು, ಇದು ಭ್ರಮಾನು ತಿಳಿವಲ್ದು, ಇದು ಕರೆನ ಅರ್ಥ ಆಗತ್ತದ. ಏನ್ ದೋಷದ ನನ್ನ ಬುದ್ಧಿಯೊಳಗ? ಪರಮಾತ್ಮ ಈ ದೋಷವನ್ನು, ನನ್ನ ಮನಸ್ಸ ಇದ್ದಂತ ದೋಷವನ್ನ ಕಳಿ, ಸರೆಂಡರ್ ಆಗ್ರಿ ಅಂತಾರ.
ಏ ನಾ ಶರಣಾಗತಿ ಆಗೋದಿಲ್ಲ, ನಾ ಯಾಕೆ ಶರಣ ಆಗ್ಬೇಕ, ನನಗೇನು ನನ್ ಬೇಕಾದಷ್ಟು ನಾನು ಶರಣ ಅದೇನಿ, ನಂದು ನಾನ ಕಳ್ಕೊಳಕ್ ಬರ್ತೈತಿ. ಬಾರೋದಿಲ್ಲ, ನಿನ್ನ ಅಜ್ಞಾನ ನೀನ ಕಳ್ಕೊಳಕ್ ಬರೋದಿಲ್ಲ. ಆ ಸಿಂಬಳದಾಗ ಬಿದ್ದ ಹುಳ ತನ್ನಷ್ಟಕ್ಕೆ ತಾನ ಮ್ಯಾಗ ಬರಾಕ್ ಬರುದಿಲ್ಲ. ಅದು ಎಷ್ಟೇ ಈಸಿದ್ರು ಅದು ಆ ಸಿಂಬಳದಾಗ ಅಲ್ಲೇ ಬೀಳ್ತದ. ಅದಕ್ಕೆ ಹೊರಗೆ ಒಂದು ಕಡ್ಡಿ ಸಹಾಯ ಬೇಕಾಗ್ತದ. ಹಂಗ ಈ ಜೀವಿಗಳಿಗೆ ಗುರು ಮತ್ತು ಶಾಸ್ತ್ರದ ಸಹಾಯ ಬೇಕಾಗ್ತದ ಅಂತಾರ. ಅದಕ್ಕ ಸರೆಂಡರ್ ಆಗ್ರಿ ಅಂತಾರ. ನಾವ್ಯಾಕೆ ಸರೆಂಡರ್ ಆಗ್ಬೇಕ್ರಿ, ನಾವ್ಯಾಕೆ ಶರಣಾಗತರ ಆಗ್ಬೇಕ್ರಿ, ನಾವ್ ಇಂಥ ಆಸ್ತಿವಾನ್ರದೇವಿ, ಇಂಥ ದೊಡ್ಡ ಜಾತಿಯವ್ರದೇವಿ, ನೂರಾರು ಮಂದಿ ಬಲ ಬಲ ಐತಿ. ಆಗೋದಿಲ್ಲ. ವೇದಾಂತದಾಗ ಅದು ಆಗೋದಿಲ್ಲ. ಅದು ಲೌಕಿಕದಾಗ ಏನ್ರ ಆಗ್ಬಹುದು, ಸುಳ್ಳು ಹೋಗಿ ಕರೆ ಮಾಡಬಹುದು, ಸುಳ್ಳು ಸಾಕ್ಷಿ ಹೇಳಿಸಿ ಪಾರಾಗಿ ಬರಬಹುದು. ಪಾರಲೌಕಿಕದಾಗ ಆಗುದಿಲ್ಲ ಅಂತಾರ. ಶರಣಾಗತರಾಗಿರಿ. ನಿಮ್ಮ ಸಮಸ್ಯೆ ಲೌಕಿಕರೇ ಇರ್ಲಿ, ಪಾರಮಾರ್ಥಿಕರೇ ಇರ್ಲಿ, ಶಾಣೆತನ, intelligence is that you have to surrender to the God. ಭಗವಂತ ಅದಾನ, ಅವಂಗ ಸರೆಂಡರ್ ಆಗ್ರಿ. That is intelligence. ಅದಕ್ಕಂತಾರ ಜಾಣತನ. Indra was intelligent enough to say, ಹಿಂಗ ಇಂದ್ರ ಜಾಣ ಇದ್ದ. ಆ ಯಾರಿಗೆ ಅಗ್ನಿಗೆ ಮತ್ತು ವಾಯುವಿಗೆ ಯಾವ ಕೆಲಸ ಆಗ್ಲಿಲ್ಲೋ ಆ ಕೆಲಸವನ್ನ ಮಾಡ್ಕೊಂಡು ಬರ್ತಾನ ಯಾರು? ಇಂದ್ರ. ಯಾಕೆ? ಅವ ಜಾಣ ಇದ್ದ, ಸಾತ್ವಿಕ ಅಂತಃಕರಣದಾಗಿದ್ದ. ಅಹಂಕಾರ ಇದ್ರೆ ಇರೋಲ್ಯಾಕ, ಆದ್ರ ಸಾತ್ವಿಕ ಗುಣ ಅವನ್ ಕೆಲಸ ಮಾಡ್ತು. ಮತ್ತ ಅದು ಆ ಏನ್ ಅಹಂಕಾರ ಇತ್ತು, ಅಹಂಕಾರ ಏನ್ ಅವನಕ್ಕಿಂತ ಹೆಚ್ಚಿಗೆ ಅಹಂಕಾರ ಇದ್ದಿದ್ದಕ್ಕೆ ಯಕ್ಷ ಅವನ ದರ್ಶನ ಕೊಡ್ಲಿಲ್ಲ. ಅದರ ಪರಿಣಾಮ ಆತ ಇಲ್ಲ ಅಂತಲ್ಲ, ಆದ್ರೆ ಅವನಲ್ಲಿದ್ದಂತ ಸಾತ್ವಿಕ ಬುದ್ಧಿ ಏನಿತ್ತಲ್ಲ ಅದು ಅವ್ನು ಏನ್ ಮಾಡ್ತು, ಶರಣಾಗತಿ ಮಾಡಕಸ್ತು. ಮುಮುಕ್ಷುರ್ವೈ, ಬ್ಯೂಟಿಫುಲ್ ಪ್ರೇಯರ್, ಮುಮುಕ್ಷುರ್ವೈ ಶರಣಂ ಅಹಂ ಪ್ರಪದ್ಯೆ. And he surrender worked immediately. ಅವ ಶರಣಾಗತನಾದ. ಆ ಶರಣಾಗತಿ ಆದದಕ್ಕೆ ಅದು ಕೆಲಸ ಮಾಡ್ತು. ಶರಣಾಗತಿ ಹೆಂಗ್ ಕೆಲಸ ಮಾಡ್ತು? Therefore the third message is what? ಜ್ಞಾನ ಯೋಗ್ಯತಾ ಅಪೇಕ್ಷಾ. ಈ ಶರಣಾಗತಿ ಆಗೋದ ಏನಂದ್ರ ನನ್ನಲ್ಲಿ ಸಾತ್ವಿಕ ಗುಣದ ಪ್ರಭಾವ ಶರಣಾಗತಿ. ನನ್ನಷ್ಟಕ್ಕೆ ನಾನ ಈ ಪ್ರಪಂಚದಾಗ ಮಾಯೆಯಿಂದ ತಪ್ಪಿಸ್ಕೊಂಡು ಹೊರಗೆ ಬರ್ಲಿಕ್ಕೆ ಬರಂಗಿಲ್ಲ. ನನಗೆ ಒಬ್ಬ ಗುರು ಬೇಕು ಸಹಾಯ, ಒಂದು ಶಾಸ್ತ್ರದ ಸಹಾಯ ಬೇಕು, ಅಂತಃಕರಣದಲ್ಲಿ ಪರಿಪಕ್ವತೆ ಬೇಕು. ಅಂತಃಕರಣದಲ್ಲಿ ಪರಿಪಕ್ವ ಇಲ್ಲ ಅಂತಂದ್ರ ನಾ ದಾರಿ ತಪ್ತೇನಿ, ರುಚಿ ಇದ್ ಕಡೆ ಹರಿದಾಡ್ತೈತಿ ಮನಸ್ಸು. ಹಿತ ಬೇರೆ, ರುಚಿ ಬೇರೆ. ಒಂದ್ ಸಣ್ಣ ಮಗು ಏನ್ ಕೇಳ್ತೈತಿ ಆಡಾಕ? ಚಾಕು, ಚೂರಿ, ಕತ್ರಿನ ಕೇಳ್ತೈತ ಮಗು. ಸೂಜಿ, ಚೂಪ್ ಚೂಪರ್ ಸಾಮಾನ ಕೇಳ್ತೈತಿ. ಯಾವ್ದು ಹತ್ಯಾರ ಅದಾವ ಅದ ಕೊಡ್ ನನಗ ಆಟಕ್ಕ ಅಂತದ. ಯಪ್ಪ ಅದು ಬ್ಯಾಡ, ಈ ಗೊಂಬಿ ತಗೋ, ಒಲ್ಲೆ ಬೀಚ್ ಬಿಗಿತಿರ್ತಾವ ಮಗು. ಹಂಗ ಈ ಮಗು ಅಧ್ಯಾತ್ಮದಾಗ ಏನ್ ಮಾಡ್ತದ? ಹಿತ ನೋಡು ಅಂದ್ರ ರುಚಿ ನೋಡ್ತದ. ರುಚಿಗೆ ಬೆನ್ನ ಹತ್ತಿ ಹಾಳಾಗಿ ಹೋಗ್ತದ. ರಿಕ್ವೈರ್ಮೆಂಟ್ ಆಫ್ ಜ್ಞಾನ ಯೋಗ್ಯತಾ, ಸಾಧನ ಚತುಷ್ಟಯ ಸಂಪತ್ತಿ ಬಹಳ ಮುಖ್ಯ, ಅವಶ್ಯ. ನೋಡ್ರಿ, ಉಪನಿಷತ್ತಿಗೆ ಬಂದ್ರೆ, ಈಗ ಎರಡನೇ ಉಪನಿಷತ್ತಿಗೆ ಬಂದ್ರೆ ಇನ್ನೂ ಸಾಧನ ಚತುಷ್ಟಯ ಬಗ್ಗೆ ಹೇಳ್ತಾರ ಅಂತಂದ್ರೆ, ಅವು ಅದಾವು ಈ ಸದ್ಯ ಸಾಧಿಸ್ಯಾನ ಅಂತ ಹೇಳಕತ್ತೈತು, ಇನ್ನು ಸಾಧಿಸಿಲ್ಲ, ಇನ್ನ ಕಡಿಮೆ ಬಿದ್ದಾವ ಅಂತ ಹೇಳಕತ್ತೈತು ಶಾಸ್ತ್ರ. ಇನ್ನೂ ನಿನ್ ಕಡೆ ಕಡಿಮೆ ಬಿದ್ದಾವ, ಅವನ್ನ ಹೆಚ್ಚಿಗೆ ಮಾಡ್ಕೋ ಅಂತ ಹೇಳಕತ್ತೈತ ಹೊರತು ಅವನ್ನ ಹೆಚ್ಚಿಗೆ ಮಾಡ್ಕೊಂಡ್ಮ್ಯಾಗ ಜ್ಞಾನ ಆಗಕ್ ಬಹಳ ಟೈಮ್ ಬೇಕಾಗುವುದಿಲ್ಲ. ಆತ್ಮೀಯರೇ ತಿಳ್ಕೊಡ್ರಿ. And the primary qualification is Shraddha, bhakti and ಶರಣಾಗತಿ. ಮುಖ್ಯವಾಗಿ ಬೇಕಾಗಿದ್ದು ಏನು? ಶ್ರದ್ಧಾ ಇರಬೇಕು, ಗುರುವಿನ ಮ್ಯಾಗ ಶ್ರದ್ಧಾ ಇರಬೇಕು. ಗುರುಗಳಿಗೆ ಅಪ್ಪ ಅವರು ಅಂತೀವಿ ನಾವು, ಆ ಗುರುಗಳ ಗುರುಗಳಿಗೆ ಅಜ್ಜ ಅಂತೀವಿ ನಾವು, ಮುತ್ತಜ್ಜ ಅಂತೀವಿ. ನಮ್ಮ ಹೊಟ್ಯಾಗ ನಮ್ಮ ಅಜ್ಜಿಗೆ ನಮ್ಮ ಅಜ್ಜ ಅಂತೇವಿ ಇಲ್ಲೋ, ನಾವು ಅಷ್ಟು ಭಕ್ತಿಯಿಂದ ಅವ್ರಿಗೆ ನಾವು ಗುರುಗಳು, ಪರಮ ಗುರುಗಳು. ತಾಯಿ ಹೊಟ್ಯಾಗ ಹುಟ್ಟುವುದು ಒಂದೇ ಸಲ ಆದ್ರೆ ಗುರುವಿನ ಹೊಟ್ಯಾಗ ಒಂದ್ ಹುಟ್ಟಬೇಕಾಗ್ತದ. ಆದ್ರಿಂದ ದ್ವಿಜ ಅಂತಾರೆ, ದ್ವಿಜ ಆಗ್ಬೇಕು ನಾವು. ಗುರುವಿನ ಹೊಟ್ಯಾಗ ಹುಟ್ಟಬೇಕು. ಗುರು ನಾವು ಇಂಥ ಗುರುವಿನ ಶಿಷ್ಯರಂತ ನಾವ್ ಅನ್ಬಾರ್ದು, ಇಂಥವ್ ನಮ್ಮ ಶಿಷ್ಯ ಅಂತ ಅವ್ರು ಅನ್ಬೇಕು, ಗುರುಗಳು ಅನ್ಬೇಕು. ಅಷ್ಟು ಪಾತ್ರರಾಗ್ಬೇಕಾದ್ರೆ ನಾವು ಎಷ್ಟ್ ಸಣ್ಣ ಆಗ್ಬೇಕು, ಎಷ್ಟ್ ಸಾತ್ವಿಕ ಇರ್ಬೇಕು, ವಿಚಾರ ಮಾಡ್ರಿ. ನಾವ್ ಇಂಥ ಗುರುಗಳ ಶಿಷ್ಯರಿ, ನಾವ್ ಇಂಥ ಗುರುಗಳ ಶಿಷ್ಯರಂತೀವಿ, ನಾವ್ ಅಂತೀವಿ, ಅವ್ರ ಅಂತಾರಲ್ಲ ಇವ ನಮ್ ಶಿಷ್ಯ ಅಂತ ಅಂತಾರ ಗುರು. ಆ ಗುರು ಅನ್ನುವಂಗ ಆಗ್ಬೇಕು ಅಂದ್ರೆ ನಾವು ನಮ್ಮ ಯೋಗ್ಯತಾ ಪ್ರಾಪ್ತಿ. ಶ್ರದ್ಧಾ, ಭಕ್ತಿ ಅಂಡ್ ಶರಣಾಗತಿ ಆಗ್ಬೇಕು. ನನ್ನ ಕಡೆಯಿಂದ ಈ ಸಮಸ್ಯೆ ಬಗೆಹರ್ಸಕ್ಕಾಗಂಗಿಲ್ಲ, ನನಗ ಒಂದು ಹೊರಗಿನಿಂದ ಸಹಾಯ ಬೇಕು. ಯಾಕ ನಾ ಎಲ್ಲ ಪ್ರಯತ್ನ ಮಾಡಿ ನೋಡಿದೆ, ಯಾವ ಪ್ರಯತ್ನ ಮಾಡಿದ್ರು ಕೆಲಸ ಆಗ್ಲಿಲ್ಲ. ಆ ಸಿಂಬಳದಾಗ ಹುಳ ಮತ್ತು ಸಿಂಬಳದಾಗ ಈಸಾಗತೈತಿ. ಎಷ್ಟ ಪ್ರಯತ್ನ ಮಾಡಿದ್ರು ಸಿಂಬಳ ಬಿಟ್ಟು ಹೊರಗೆ ಬರಕ ಆಗವಲ್ದು. ಅಷ್ಟು ಜಿಗಟದ ಈ ಸಂಸಾರ ಅಂಟ್ಕೊಂಡದ. ಎಷ್ಟೋ ಬ್ಯಾಡ ಬ್ಯಾಡ ಅನ್ಸಿದ್ರು ಮತ್ತು ಹೊಳ್ಳಿ ಅಲ್ಲೇ ಜೋ ಏನದ ಒಂದು ಹುಡುಕ್ತಾರ್ರಿ ಬೆಂಕಿ ಮನುಷ್ಯ. ಮನುಷ್ಯ ಬರ್ದ ಬದುಕ್ ಬರ್ತೈತೇನ್ರಿ ಅಂತ ಸಾಕಾಗಿರ್ತೈತಿ. ಮತ್ತು ಹಿಂಗ ಏನ್ ಮಾಡ್ತಾನ, ಧೈರ್ಯ ತಗೋತಾನ. ಮತ್ತ ಅವ ಎದುರಿನ ಮನ್ಯಾಗ ಇಲ್ಲನ, ಆ ಬಾಜು ಮನ್ಯಾಗ ಇಲ್ಲ, ಉದಾಹರಣೆ ತಗೋತಾನ, ಧೈರ್ಯ ತಗೋತಾನ. ಸಂಸಾರದ ಕಷ್ಟ ಇದ್ರು ಕೂಡ ಧೈರ್ಯ ತಗೋತಾನ. ಈ ಸಂಸಾರ ಹಗರದ, ಪಾರಮಾರ್ಥಕ್ಕಿಂತ ಹಗರದ ಕಷ್ಟ ಅದನು ವಿಚಾರ ಮಾಡ್ರಿ.
ಹಿತಕ್ಕೆ ಲಕ್ಷ್ಯ ಇಲ್ಲ, ಲಕ್ಷ್ಯ ಕೊಡ್ಬೇಕು, ರುಚಿಗೆ ಲಕ್ಷ್ಯ ಕೊಡ್ಬೇಕು. ನಾವ್ ಏನ್ ಇಷ್ಟ ಹೇಳಿದ್ರ ಏನ್ ಮಾಡಕತ್ತೀವಿ ಅದನ್ನ ವಿಚಾರ ಮಾಡಿ. ನಿಮ್ಮನ್ನೆಲ್ಲ ನಾನು ಹಿಡ್ಕೊಂಡು ಹೇಳಾಕತ್ತೇನೆ. ಹೇಳಾಕ ಬಂತು ಇರುದು ಯಾವಾಗ? ಅಂತಾರಪ್ಪರು, without those knowledge cannot come. ಇವಿಲ್ಲ ಅಂದ್ರೆ ಜ್ಞಾನ ಆಗೋದಿಲ್ಲ. ಬಂದ್ ಹಿಡ್ಕೊಂಡ್ ಬಿಡ್ರಿ ಅಂತಾರ. Why knowledge? Even opportunity to know will not come. ಜ್ಞಾನ ಅಷ್ಟೇ ಅಲ್ಲ, ಅಪಾರ್ಚುನಿಟಿ, ಒಂದು ಪ್ರಸಂಗಪ್ಪ, ಏನೋ ಒಂದು ಪ್ರಸಂಗ ನಮ್ ಸನ್ನಿವೇಶ ನಮ್ ಜೀವನದಾಗ ಹಾಯಿಸ್ಬೇಕಂತೇನೋ, ಆ ಜ್ಞಾನದ ಸನ್ನಿವೇಶ ಹಾಯಿಸ್ಬೇಕಂತೇನೋ. ಹ್ಮ್ ಹ್ಮ್ ಸುಳು, ಹ್ಮ್ ಹ್ಮ್ ಹತ್ರ ಹ್ಯಾಂಗಿಲ್ಲ, ಸುಳಿ ಹಂಗಿಲ್ಲ ಅಂತ. ಆ ಗುರುವಿನ ಹತ್ರ ಕುತ್ಕೊಂಡು ಅಭ್ಯಾಸ ಮಾಡೋದಾಗ್ಲಿ, ಆ ಗುರುವಿನೊಂದಿಗೆ ಪ್ರಶ್ನೆ ಮಾಡಿ ಕೇಳ್ಕೊಳ್ಳೋದಾಗ್ಲಿ, ನೋಟ್ಸ್ ತೆಗೆಯೋದಾಗ್ಲಿ, ಇವು ನೆನಪಾದ್ರ ಅದು ಒಂದು ನಮೂನಿ ಸಂತೋಷ ಅನಿಸ್ತದ. ಆ ಒಂದು ಸನ್ನಿವೇಶನೂ ಬರುದಿಲ್ಲ ಅಂತ. ಏನಿದ್ರೆ ಏನಿಲ್ಲ ಅಂದ್ರ, ಶ್ರದ್ಧಾ ಭಕ್ತಿ ಮತ್ತು ಶರಣಾಗತಿ ಇಲ್ಲಂದ್ರ ಅವುಗಳನ್ನ ಅನುಭವಿಸುವಂತ ಸಾಮರ್ಥ್ಯನೂ ನಮ್ಗೆ ಉಳಿದಿಲ್ಲ ಅಂತ ಹೇಳ್ತಾರೆ. ಈಗ ನೋಡ್ರಿ, ನಾವು ಸಣ್ಣಂದಿರ್ತಾ ಏಳನೇ ಎಂಟನೇತಿದ್ದಾಗ ಆಟ ಗುಂಡ ಗಜಿಗ ಆಡಿರ್ತೇವೆ. ಗಂಡ್ಮಕ್ಳು ಹೆಣ್ಮಕ್ಳು ಬಳಿಚೂರು ಆಟ, ಲಘು ಏನಂತಾರೆ ಇನ್ನೊಂದು ಕುಂಟ್ಲಿಪಿ ಆಟ ಆಡಿರ್ತಾರೆ. ಅವು ನೆನಪಿಸಿಕೊಂಡ್ರೆ ಆನಂದ ಆಕೈತೆ, ದುಃಖ ಆಕೈತ್ರಿ? ಅಂತ ಸನ್ನಿವೇಶ ಆನಂದ ಆಗ್ತದ.
ಆನಂದ.
ಅಂತ ಸನ್ನಿವೇಶಗಳನ್ನ ವೇದಾಂತ ಅಭ್ಯಾಸ ಮಾಡುವಂತ ಗುರುವಿನ ಸಾನ್ನಿಧ್ಯದಾಗ ನಾವು ಚರ್ಚೆ ಮಾಡಿದ್ದಾಗ್ಲಿ, ಮಾತಾಡಿದ್ದಾಗಲಿ, ಕುಂತಿದ್ದಾಗಲಿ, ನಿಂತಿದ್ದಾಗಲಿ, ಉಂಡಿದ್ದಾಗಲಿ ನೆನಪಿಸಿಕೊಳ್ಳುವಂತ ಸಂದರ್ಭನೂ ಬರುದಿಲ್ಲ ಅಂತ ಕೆಲವು ಮಂದಿಗೆ ಇಲ್ಲಂದ್ರೆ, ಶ್ರದ್ಧಾ ಭಕ್ತಿ ಮತ್ತು ಶರಣಾಗತಿ ಇಲ್ಲಂದ್ರೆ ಅಂತವನ್ನ ನೆನೆಸಿಕೊಳ್ಳುವಂತ ಸಂದರ್ಭನೂ ಕೂಡ ಅವ್ರಿಗೆ ಸಿಗುದಿಲ್ಲ ಅಂತ. ಇನ್ನು ಜ್ಞಾನ ಆಗೋದ್ ಮಾತು ಉಳಿತು ಅಂತ. I have told about my experience about my public talk in Shivamogga, Karnataka ಅಂತಾರಪ್ಪ ಅವರು. ಫಸ್ಟ್ ಟೈಮ್ ಅವರು ಭಾಷಣ ಮಾಡುವಂತ ಪ್ರಸಂಗ ಬಂದಾಗ, ಲೆಕ್ಚರ್ ವೇದಾಂತ ಕೊಡ್ಬೇಕಾದಾಗ ಅವ್ರಿಗೆ ಅವ್ರ ಗುರುಗಳು ದಯಾನಂದಪ್ಪ ಅವರು ಇಲ್ಲಿ ಶಿವಮೊಗ್ಗದಾಗ ಹಾಕಿದ್ರು ಅಂತ. ಅವ್ರದ್ದು ಮೊನ್ನೆ ಮೊನ್ನೆ ಅನುಭವ ಹೇಳ್ತಾರೆ ಕೇಳಿ. ಇನ್ನು ಕರ್ನಾಟಕ ಶಿವಮೊಗ್ಗದಾಗ ಅಪ್ಪ ಅವ್ರು ಪಬ್ಲಿಕ್ ಟಾಕ್ ಕೊಡಾಕ ದಯಾನಂದ ಅಪ್ಪ ಅವ್ರು ಹಚ್ಚಿದ್ರು ಅಂತ ಗುರುಗಳು, ಅವ್ರ ಗುರುಗಳು. In those days, I used to give public talks in other places, so I was staying with a lawyer very devoted to Sringeri Matham and Acharya.
ಪಬ್ಲಿಕ್ ಟಾಕ್ಸ್ ಕೊಡ್ಬೇಕಾದ್ರೆ ಅಪ್ಪೋರು ಒಬ್ಬ ವಕೀಲ ಇದ್ನಂತ, ವಕೀಲ, ಲಾಯರ್. ಆ ಲಾಯರ್ ಶೃಂಗೇರಿ ಮಠದ ಕೂಡ ಮತ್ತು ಶೃಂಗೇರಿ ಆಚಾರ್ಯ ಕೂಡ ಬಹಳ ಒಡನಾಟ ಇದ್ದಂತ ಒಬ್ಬ ವಕೀಲ ಇದ್ನಂತ. ಅವರ ಒಂದು ಮನೆಯೊಳಗೆ ಇದ್ಕೊಂಡು ಇವ್ರು ಏನ್ ಮಾಡ್ತಿದ್ರು ಅಂದ್ರೆ ಪ್ರವಚನ ಹೇಳಿಕ್ಕೆ ಹೋಗ್ತಿದ್ರು. He was a wonderful person. ಬಹಳ ಆಶ್ಚರ್ಯವಾದಂತ ವ್ಯಕ್ತಿತ್ವ ಇತ್ತಂತ ಆ ಮನುಷ್ಯಂದು, ವಕೀಲಂದು. ವೆಲ್ ಎಸ್ಟಾಬ್ಲಿಷ್ಡ್, ಒಳ್ಳೆ ರೊಕ್ಕ ಗಿಕ್ಕ ಗಳಿಸಿದ್ದಂತ, ಎಸ್ಟಾಬ್ಲಿಷ್ಡ್ ಆಗಿದ್ದಂತ. He hosted me. ಅವ ನನ್ನ ಜವಾಬ್ದಾರಿ ತಗೊಂಡಿದ್ದ. 2 ದಿವಸ ನಾ ಇಲ್ಲಿ ಇರ್ತೇನೆ, 2 ದಿವಸ ನಾನು ಊಟದ್ದು, ಕರ್ಕೊಂಡು ಹೋಗುದು ಬರುದು ವ್ಯವಸ್ಥೆ ಹಚ್ತಾರ ಅಪ್ಪವ್ರು. ನೋಡ್ರಪ್ಪ, ಆ ಗುರುಗಳು ಬಂದಿರ್ತಾರ, ಅವ್ರಿಗೆ ಎರಡು ಹೊತ್ತು ಊಟದ್ದು, ಅವ್ರು ಇಂಥ ಊಟ ಊಟ ಮಾಡ್ತಾರ, ಅವ್ರಿಗೆ ಇಂಥ ಹಾಸಿಗೆ ಹಾಸಿ ಕೊಡ್ರಿ, ಬಿಸಿನೀರ್ ಕೊಡ್ರಿ, ಅವ್ರ ಇಂಥ ಗುಳಿಗೆ ತಗೋತಾರ, ಆ ಗುಳಿಗೆ ಕೊಡ್ರಿ, ಅವ್ರ ಸೇವಾದಿಗಳನ್ನ ಮಾಡ್ರಿ, ಪ್ರವಚನ ಕೇಳಿಸಿ 8 ದಿವಸ 15 ದಿವಸ ಮುಗಿಸ್ಕೊಂಡು ಕಳಿಸ್ಕೊಡ್ರಿ, ಮತ್ ಬಂದ್ ಇಲ್ಲಿ ಬಿಡ್ರಿ ಅಂತ ಹೇಳ್ತಾರ. ಅದಕ್ಕೆ ಏನಂತಾರ? ಹೋಸ್ಟಿಂಗ್ ಅಂತಾರ. ಹಂಗ "He hosted me" ಅಂತಾರ ಅಪ್ಪವರು. ಆ ವಕೀಲ ಇವ್ರನ್ನ ನೋಡ್ಕೊಳಕ್ ಹಚ್ಚಿದ್ರು. And he told me, ಅವ ಹೇಳಿದಂತ, "I don't want to take the help of anyone for discovering the truth." ಅವ ಅಂತಿದ್ದಂತ, ಈ ವೇದಾಂತದೊಳಗೆ ಏನು ಸತ್ಯ ಅಂತಾರಲ್ಲ, ಆ ಸತ್ಯವನ್ನ ಗುರುತಿಸಕ್ಕೆ ನನಗೆ ಯಾರ ಸಹಾಯನೂ ತಗೊಳಕ್ ನನ್ನ ಮನಸ್ಸಿಲ್ರಿ ಅಂತ. ಮತ್ತು ಗುರುವಿಂದು ಅದು ಬೇಡ, ಶಾಸ್ತ್ರದ ಅದು ಬೇಡ ಅನ್ನಂತ. I want to find it by myself. ನಾನು ಅದನ್ನ ನಾನೇ ಕಂಡ್ಕೋಬೇಕಂತ ನನಗ ಒಂದು ಹಠ ಐತ್ರಿ ಅಂತ. He was a devotee of the Matam. I think he was even a trustee of something else. Sringeri ಮಠದ ಅವ ಟ್ರಸ್ಟಿನೂ ಇದ್ನೋ ಏನೋ. ಅಷ್ಟ್ ಸಮೀಪದಿಂದ ಆಚಾರ್ಯರಿಗೆ, ಗುರುಗಳಿಗೆ, ಶೃಂಗೇರಿ ಮಠದ ಜಗದ್ಗುರುಗಳಿಗೂ ನಿಕಟ ಸಂಬಂಧವಿದ್ದಂತ ವ್ಯಕ್ತಿಯಲ್ಲಿ ಈ ನಮೂನೆ ವಿಚಾರ ಇತ್ತು ಅನ್ನುವಂಥದ್ದು ಹೇಳಕತ್ತಾರ ಇಲ್ಲಿ. ಆತ್ಮೀಯರು ತಿಳ್ಕೊಳ್ರಿ, ನಾವೇ ಯಾಕೆ ಬಿಡುತ್ತಾ ಬಿಡ್ರಿ ನಾವು. He used to visit, he respects Swamis, otherwise he would not have hosted me. ಅವ ಸ್ವಾಮಿಗಳಿಗೆ ಮಹತ್ವ ಕೊಡ್ತಾನೆ, ಗೌರವ ಕೊಡ್ತಾನೆ. ಮತ್ತ ಪರಂಪರೆ ಇದ್ದಂತ ಗುರುಗಳನ್ನ ಹಿಡಿದಾನ. ಇಷ್ಟೆಲ್ಲ ಆದ್ರೂ ಕೂಡ ಏನಂತಾನವ, ಆ ಸತ್ಯವನ್ನ ನಾನು ಸ್ವತಂತ್ರವಾಗಿ ಯಾವ ಗುರುವಿನ ಸಹಾಯ ಇಲ್ಲದನ ಮತ್ತೆ ಯಾವ ಶಾಸ್ತ್ರದ ಸಹಾಯ ಇಲ್ಲದನ ನಾನು ಕಂಡುಹಿಡಿಬೇಕು ಅಂತ ನಂದು ಹಠ ಐತ್ರಿ ಅಂತ ನಾವು. Wonderful conversation I had with him. ಅವನ್ ಕೂಡ ಬಹಳ ವಿಚಿತ್ರವಾದಂತಹ ಒಂದು ಸಂದರ್ಭಗಳನ್ನ, ವಿಚಾರಗಳನ್ನ ಮಾತಾಡುವಂತ ಸಂದರ್ಭ ನನಗೆ ಒದಗಿತ್ತು ಅಂತಾರ ಅಪ್ಪೋರು. And he will take me to the lecture hall, drop me and come back. Lecture ಹಾಲ್ ಕರ್ಕೊಂಡು ಹೋಗೋದು, ಕಾರ್ನಾಗ ಅವ್ರನ್ನ ಬಿಡೋದು, ಮತ್ತ ಅದ್ ಮುಗೀತಂದ್ರ ಅವ್ರು ಕರ್ಕೊಂಡ್ ಬರೋದು, ಅವ್ರಿಗೆಲ್ಲ ವ್ಯವಸ್ಥೆ ಎಲ್ಲ ಮಾಡವಂತ.
Why? Because I don't want to take anyone's help and he will tell you I will not listen to your talk. ಅವ ಅಂತಿದ್ದಂತ, ನಾ ಯಾರ ಮಾತು ಕೇಳಬಾರ್ದು, ನಾನ ಕಂಡಿಬೇಕು ಅಂತ ಮಾಡೇನಿ ಆ ಪರಮಾತ್ಮನನ್ನ. ಅದಕ್ಕೆ ನಾ ನಿಮ್ ಲೆಕ್ಚರ್ ಕೂಡ ಕೇಳೋದಿಲ್ಲ. ನಿಮ್ಮನ್ನ ಅಲ್ಲಿ ಹಾಲಿಗೆ ಬಿಟ್ಟು ಬರ್ತೇನೆ, ಮುಗಿದ ಮ್ಯಾಗ ನೀವು ಫೋನ್ ಮಾಡುತ್ತೆ, ನಾ ಮತ್ತೆ ಕರ್ಕೊಂಡು ಹೋಗ್ತೇನೆ. ಶಿವಮೊಗ್ಗದ ಆಗಿದ್ದ ಘಟನೆ ಹೇಳಕತ್ತಾರಪ್ಪ ಅವರು ಸ್ವಾಮಿ ಪರಮಾರ್ಥಾನಂದ. ಅವ್ರು ಇರೋದು ಈಗ ಚೆನ್ನೈದಲ್ಲಿ. ಅವರು ಕನ್ನಡ ಬರೋಲ್ಲ, ಇಂಗ್ಲಿಷು, ತೆಲುಗು, ತಮಿಳು ಬರ್ತದೆ. So therefore, Shraddha, Bhakti and Sharanagati are required. That is Jnana Yogyata Prapti. Arrogance, intelligence, arrogance is the worst obstacle for self-realization. ನಾನು ಅನ್ನೋ ಅಹಂಕಾರ ಇತ್ತು ಅಂತಂದ್ರೆ ಇದು ಒಂದು ದೊಡ್ಡ ಕಲ್ಲ ನಮ್ಮ ಸಾಧನೆಯ ಹಾದಿಯೊಳಗ ಒಂದು ದೊಡ್ಡ ಅಡೆತಡೆ ಉಂಟಾಗ್ತದ ಅಂತಾರಪ್ಪ. Intelligence arrogance is the worst obstacle for self-realization. Indra dropped that, Jnana Yogyata came, and the moment Bhagavan saw, after all, he is Sarva Sakshi. Indra ಶರಣಾಗತ ಆದ, ಭಗವಂತ ಎಲ್ಲ ಸಾಕ್ಷಿ ಅದಾನ, ಸರ್ವ ಸಾಕ್ಷಿ ಅದಾನ, ಗುರ್ತಾತು ಇವ ಶರಣಾಗತಿ ಆಗ್ಯಾನ ಅನ್ನೋದು ಗೊತ್ತಾಗ್ಬಿಡುತ್ತೆ. ಭಗವಂತ ಅವನು ನೋಡಿದ. The moment Bhagavan saw, he sent Umadevi Haimavati. ಅವ ಏನ್ ಮಾಡಿದ ಭಗವಂತ? ವೇದ ಮಾತೆಯನ್ನ ಆ ಇಂದ್ರನ ಹತ್ರ ಕಳಿಸಿಕೊಟ್ಟ.